ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಮತ್ತೆ ಸ್ವಾಗತ. ಇಂದು ನಾವು ಮಾತಾಡೋದು ನಮ್ಮ ಅಡಿಗೆ ಮನೆಯಲ್ಲಿ ಯಾವಾಗಲೂ ಇರುವ ಒಂದು ಮಾಯಾಜಾಲದ ಪದಾರ್ಥದ ಬಗ್ಗೆ, ಅರಿಶಿಣ. ಇದು ಕೇವಲ ಅಡುಗೆಗಷ್ಟೇ ಅಲ್ಲ, ಆರೋಗ್ಯಕ್ಕೂ ಚರ್ಮದ ಸುಂದರತೆಗೂ ಹಾಗೂ ರೋಗನಿರೋಧಕ ಶಕ್ತಿಗೂ ಬಹಳ ಉಪಯುಕ್ತ ಆಗೋದು ಏನೆಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಆರೋಗ್ಯಕ್ಕೆ ಪ್ರಯೋಜನಗಳು. ಅರಿಶಿಣದಲ್ಲಿ ಇರುವ ಪ್ರಮುಖ ಘಟಕ ಎಂದರೆ ಕರ್ಕ್ಯುಮಿನ್. ಇದು ಶಕ್ತಿಶಾಲಿ ಪ್ರತಿಜ್ವಾಲಕ, ಆಂಟಿ-ಇನ್ಫ್ಲಮೇಟರಿ ಮತ್ತು ಪ್ರತಿಸೋಂಕು ಗಿರಾಕಿ, ಆಂಟಿಬ್ಯಾಕ್ಟೀರಿಯಲ್. ಜ್ವರ, ಕೆಮ್ಮು, ತಲೆನೋವುಗಳಿಗೆ ಶಾಂತಿಯನ್ನಿಡುತ್ತದೆ. ಜಠರದ ತೊಂದರೆ, ಉಪ್ಪಿಚು, ಆಹಾರ ಜೀರ್ಣಕ್ರಿಯೆಗೆ ಸಹಾಯಕ. ಉಗುರು, ಮೂಳೆ ನೋವಿಗೆ ಆರಾಮ ನೀಡುತ್ತದೆ. ರಕ್ತವನ್ನು ಶುದ್ಧೀಕರಿಸುತ್ತದೆ ಮತ್ತು ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ದಿನವೂ ಒಂದು ಗ್ಲಾಸ್ ಅರಿಶಿಣ ಹಾಲು ಕುಡಿಯೋದು ತುಂಬಾ ಲಾಭಕರ. ಚರ್ಮದ ಸುಂದರತೆಗೆ ಉಪಯೋಗ. ಅರಿಶಿಣ ಚರ್ಮದ ಆರೋಗ್ಯಕ್ಕೂ ಬಹುಪಯೋಗಿ. ಮುಖದ ಕೆರಕು, ಮೊಡವೆ, ಕಲೆ ಇವುಗಳನ್ನು ಕಡಿಮೆ ಮಾಡುತ್ತದೆ. ಚರ್ಮಕ್ಕೆ ನೈಸರ್ಗಿಕ ತೆಳುವು ಮತ್ತು ಹೊಳಪು ನೀಡುತ್ತದೆ. ಅರ್ಧ ಅರಿಶಿಣವನ್ನು ಬೆಲ್ಲದ ಹಚ್ಚಿ ಅಥವಾ ತುಪ್ಪದಲ್ಲಿ ಹಾಕಿ ಮಾಸ್ಕ್ ಮಾಡಬಹುದು. ಸುಬ್ಬದ ಹಿಟ್ಟು, ಅರಿಶಿಣ ಮತ್ತು ಹಾಲು ಮಿಕ್ಸ್ ಮಾಡಿ ಫೇಸ್ ಪ್ಯಾಕ್ ಆಗಿ ಬಳಸಿ, ಚರ್ಮ ತಾಜಾ ಆಗುತ್ತದೆ. ಇಮ್ಯುನಿಟಿಗೆ ಹೇಗೆ ಸಹಾಯ ಮಾಡುತ್ತದೆ? ನಮ್ಮ ದೇಹದ ರೋಗನಿರೋಧಕ ಶಕ್ತಿಯು ಬಹಳ ಮುಖ್ಯ. ಅರಿಶಿಣ ಇದನ್ನು ಉತ್ತಮಗೊಳಿಸಲು ಸಹಾಯ ಮಾಡುತ್ತದೆ. ದಿನವೂ ಬೆಳಗ್ಗೆ ಹೊಟ್ಟೆ ಖಾಲಿಯಾಗಿ ಒಂದು ಚಿಟಿಕೆ ಅರಿಶಿಣವನ್ನು ಇಂಚು ಮೆಣಸಿನಕಾಯಿ ಜ್ಯೂಸ್ನಲ್ಲಿ ಅಥವಾ ಬಿಸಿ ನೀರಿನಲ್ಲಿ ಹಾಕಿ ಕುಡಿಯಿರಿ. ದೇಹದ ತಾಪಮಾನ ಸಮತೋಲನದಲ್ಲಿರುತ್ತದೆ. ವೈರಸ್, ಬ್ಯಾಕ್ಟೀರಿಯಾ ವಿರುದ್ಧ ದೇಹವನ್ನು ರಕ್ಷಿಸುತ್ತದೆ. ಇದು ನೈಸರ್ಗಿಕವಾಗಿ ನಮ್ಮನ್ನು ಆರೋಗ್ಯವಾಗಿಡುತ್ತದೆ. ಇಷ್ಟು ಸಣ್ಣ ಪುಟ್ಟ ಅರಿಶಿಣದಲ್ಲಿದೆ ಎಷ್ಟೋ ಅದ್ಭುತ ಶಕ್ತಿಗಳು. ಆರೋಗ್ಯವೂ ಸರಿ, ಸುಂದರ ಚರ್ಮವೂ ಸರಿ, ಒಂದೇ ಸಮಯದಲ್ಲಿ ಎರಡು ಲಾಭ. ನೀವು ಇದನ್ನು ಹೇಗೆ ಬಳಸ್ತೀರಾ? ಕಾಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೈಸರ್ಗಿಕ ಆರೋಗ್ಯದ ಇನ್ನಷ್ಟು ಟಿಪ್ಸ್ಗಾಗಿ.